Hello guys, India vs Afghanistan ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ದು ಈಗ ಚರಿತ್ರೆ ನಿರ್ಮಿಸಿದೆ. Rinku singh ಮತ್ತು Shivam dube ಅಬ್ಬರಕ್ಕೆ ಅಫ್ಘಾನ್ ತಂಡ ಧೂಳಿಪಟಾಯಿತು. ನೋಡ್ಬೋದು, ನಮ್ಮ ಟೀಮ್ ಇಂಡಿಯಾ ಮೊದಲಿಗೆ ಟಾಸ್ ಗೆದ್ದು ಈಗ ರೋಹಿತ್ ಶರ್ಮಾ ಅವರು ಫೀಲ್ಡಿಂಗ್ ತೆಗೆದುಕೊಂಡರು. ಬಟ್ ಅದೇ ರೀತಿಯಾಗಿ ಈಗ ಬ್ಯಾಟಿಂಗ್ ಮಾಡಿದ ಅಫ್ಘಾನ್ ತಂಡ 20 ಓವರ್ಗೆ 5 ವಿಕೆಟ್ ಕಳೆದುಕೊಂಡು 158 ರನ್ ಗಳಿಸಿತ್ತು. ಬಟ್ ಈ ಒಂದು ಸುಲಭದ ಗುರಿ ಬೆನ್ನತ್ತಿದ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಕೇವಲ 17.3 ಓವರ್ಗೆ 4 ವಿಕೆಟ್ ಕಳೆದುಕೊಂಡು 159 ರನ್ ಗಳಿಸಿ ಇದೀಗ 6 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಈ ಮೂಲಕ ಐತಿಹಾಸಿಕ ವಿಶ್ವ ದಾಖಲೆ ಕೂಡ ರೋಹಿತ್ ಶರ್ಮಾ ಬರೆದರು. ಏನಪ್ಪ ಅಂತಂದರೆ ಇದೀಗ ಮೋಸ್ಟ್ T20 wins captain ಕೂಡ ಇವರು ಆಗಿದ್ದಾರೆ. ಅಂದರೆ 100 ಪಂದ್ಯ ನಮ್ಮ ಟೀಮ್ ಇಂಡಿಯಾ ಈಗ ನಿನ್ನೆ ಗೆಲ್ತು, ಅದು ಅಫ್ಘಾನ್ ವಿರುದ್ಧ ಆಯ್ತಂತ ಹೇಳ್ಬೋದು. ಈ ಒಂದು ಪಂದ್ಯದಲ್ಲಿ Shivam dube ಅವರು ಬಾಲಿಂಗ್ ಮತ್ತು ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದರು. ಹೀಗಾಗಿ ನೋಡ್ಬೋದು, ಮೊದಲಿಗೆ ಬಾಲಿಂಗ್ ಮಾಡಿದ ಅವರು ಒಂದು ವಿಕೆಟ್ ಕೂಡ ಇಲ್ಲಿ ಪಡೆದಿದ್ದಾರೆ. ಬಟ್ ಬ್ಯಾಟಿಂಗ್ನಲ್ಲಿ ಅಜೇಯ 60 ರನ್ ಗಳಿಸಿ ಈಗ ಟೀಮ್ ಇಂಡಿಯಾ ಗೆಲುವಿಗೆ ಕಾರಣವಾದರು. ಇನ್ನು ಕೊನೆಯದಾಗಿ ಏನಪ್ಪ ಅಂದರೆ Rinku singh ಕೂಡ ಕೇವಲ 9 ಬಾಲ್ಗೆ 16 ರನ್ ಗಳಿಸಿ ತಮ್ಮ ಆರ್ಭಟವನ್ನು ಮತ್ತೆ ಅಫ್ಘಾನ್ ವಿರುದ್ಧ ಕೂಡ ಮುಂದುವರಿಸಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಇವತ್ತು ನೋಡು Rinku singh ಮತ್ತು Shivam dube ಅಬ್ಬರಕ್ಕೆ ಅಫ್ಘಾನ್ ಧೂಳಿಪಟ, ಟೀಮ್ ಇಂಡಿಯಾ ವಿಶ್ವ ದಾಖಲೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ಸೆಕೆಂಡ್ T20 ಪಂದ್ಯವನ್ನು ಅಫ್ಘಾನ್ ವಿರುದ್ಧ ಗೆದ್ದು ಸರಣಿ ಕೈವಶ ಮಾಡಿಕೊಳ್ಳುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.